ಆಲ್ಕೊಳ ಸರ್ಕಲ್, ಆಲ್ಕೊಳ ಸರ್ಕಲ್ ಇಂದ ಲೆಫ್ಟ್ ತಿರುಗಿ ಬಿ ಎಚ್ ರೋಡ್ಗೆ ಸೀದಾ bus stand circle, bus stand circle ಅಲ್ಲಿ ಲೆಫ್ಟ್ ತಿರುಗಿ ಸೀದಾ ಅಲ್ಲಿಂದ ಸ್ಟ್ರೈಟ್ ಬಂದು ಶಿವಪ್ಪ ನಾಯಕ ಸ್ಟ್ಯಾಚ್ಯೂ ಸರ್ಕಲ್, ಅದಾದ ನಂತರ ವಿಶ್ವೇಶ್ವರಯ್ಯ ಸರ್ಕಲ್. ಅಲ್ಲಿ ನಮ್ಮ ಏನು ವೀರಭದ್ರೇಶ್ವರ ಥಿಯೇಟರ್ ರಸ್ತೆ ಇದೆ, ಅದು ಸರ್ವೋದಯ ರಸ್ತೆ. ಆ ರಸ್ತೆ ಮುಖಾಂತರವಾಗಿ ಸೀದಾ ನಮ್ಮ ಮಹಾನಗರ ಪಾಲಿಕೆಗೆ ಬಂದು ಈ ಸೈಕಲ್ ಜಾಥಾ ಎಂಡಾಗಲಿದೆ. ಅಲ್ಲಿ ಅಲ್ಲಿ ನಮ್ಮ ವೆಹಿಕಲ್ ಮುಂದೆ ಹೋಗುತ್ತೆ, ನಮ್ಮ ವೆಹಿಕಲ್ ನ ಹಿಂಬ ಹಿಂಬಾಲಿದ್ರೆ ಮಾಡಿದ್ರೆ ಆಯ್ತು. ಆ ಮಹಾನಗರ ಪಾಲಿಕೆಯಲ್ಲಿ ಎಂಡಾಗುತ್ತೆ ಸೈಕಲ್ ಜಾಥಾ. ಅಲ್ಲಿ ಎಲ್ಲರಿಗೂ ಸಹ ಲಘು ಉಪಹಾರದ ವ್ಯವಸ್ಥೆ ಆಗಿದೆ ಮಹಾನಗರ ಪಾಲಿಕೆ ಶಿವಮೊಗ್ಗದ ವತಿಯಿಂದ. ದಯವಿಟ್ಟು ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದವರು ಎಲ್ಲರೂ ಬಂದು ಸೈಕಲ್ ಜಾಥಾದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ಕೇಳ್ಕೊಳ್ತೇವೆ.
ಎಲ್ಲರೂ ಸ್ಲೋ ಆಗಿ ಹೋಗೋಣ, ಟೂ ಲೈನ್ ಮಾಡೋಣ, ಫಾಸ್ಟ್ ಆಗಿ ಹೋಗ್ಬೇಡಿ. ಒಂಬತ್ತೇ ಕಿಲೋಮೀಟರ್ ಇರೋದ್ರಿಂದ ಒಂದು ಒಂದು ಗಂಟೆ ಆಗ್ಲಿ, ಏನು ಇಶ್ಯೂಸ್ ಇಲ್ಲ. Thank you.
Two line two line ಅಲ್ಲಿ ಹೋಗಿ.